ಹೋದಂಥ ಗ್ರಾಮದಲ್ಲಿ ಅತ್ಯಂತ ನಿಮ್ಗೆ ಏನಾದ್ರು ಈ ಮ್ಯಾಳದಾಗ ಇಲ್ಲಿ ಬರಬಾರ್ದಾಗಿತ್ತು, ಹಿಂಗ ಅವಮಾನ ಆಯ್ತು ಅಂತಂದು ಯಾವ ಊರು?
ಅವಮಾನ ಆಗಿದ್ದಂದ್ರೆ ನಮಗೆ ಫಸ್ಟ್ ಕೆಂಪಟ್ಟಿ ಒಂದ.
ಕೆಂಪಟ್ಟಿ ಗ್ರಾಮದಾಗ.
ಹಿಂಬ್ಯಾಳ ಸರಿ ಇಲ್ಲ, ಮುಂಬ್ಯಾಳ ಸರಿ ಇಲ್ಲ.
ಹಾ ಹಾ ಅಂದ್ರೆ ಮುಖ್ಯ ಗಾಯಕರು ಕೂಡ ನೀವು?
ನಾವು.
ಹಾ, ಸಂಗಡಿಗರು ಬೇರೆ.
ಬೇರೆ ಇದ್ರು. ನನ್ನ ಕೂಡ ಪ್ರಧಾನ ಬುರ್ಗುಂಡಿ ಅಂತ ಇದ್ದ.
ಹಾ ಹಾ ಹಾ
ಅವನು ಇರ್ತಿದ್ದ ನನ್ನ ಕೂಡ ನನ್ನ.
ಫಸ್ಟ್ನೇ ಮೊಟ್ಟ ಮೊದಲಿಗೆ ಹಾಡಿದಂಥ ಹಾಡು ಏನಾದರೂ ನಿಮ್ಗೆ ನೆನಪಿದೆ?
ಐತ್ಲೆ.
ಅದನ್ನು ಒಂದೆರಡು ನುಡಿಗಳನ್ನ ಹಾಡ್ಬೋದಾ?
ಒಂದು ನುಡಿ ಬರ್ಬೋದು.
ಅಷ್ಟೇ, ಎಷ್ಟು ಬರುತ್ತೆ ಅಷ್ಟು.
ಗುರುವಿನ ಪೂಜಕ ಪುಷ್ಪ ಪನ್ನೀರ, ಅಂದ ಚಂದದ ಹೂವ ಮಲ್ಲಿಗೆ ಹಾರ, ಗುರುವಿನ ಬಲ್ಲಿ ಸುಸಿಯಾಗಿ ದುಡ್ದವಂಗ ಮುಕ್ತಿ ಇಲ್ಲ ದೂರ. ಡೊಳ್ಳ ಕಸ್ಕೊ, ಅದ್ ನಿಮ್ಮ ಗುರುಗಳು ಯಾರು ತುಂಬ ಹೇಳೇ ಹೋಗು.
ಹ್ಮ್. ಹಾ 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 ಹ್ಮ್.
ಹಿಂಗೆ ಮಾಡ್ರು.
ಹ್ಮ್.
12, 9, 11, 12 ತನ ಜಗಳ ಐತ.
ಹಾ. ಹಾ, ಕೆಂಪಟ್ಟಿ ಗ್ರಾಮದಾಗ.
ಕೆಂಪಟ್ಟಿ ಗ್ರಾಮದಾಗ.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ಉತ್ತರ ಕರ್ನಾಟಕ ಮಂದಿಗೆ ದಯವಿಟ್ಟು ನಮ್ಮ BK kannadiga YouTube ಚಾನಲ್ನ ಯಾರ್ಯಾರು ನೋಡಾಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಯಾಕಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರ್ತೈತಿ. ಇವತ್ತು ಯಾರು ಸಂದರ್ಶನ ಮಾಡಕ್ಕೆ ಬಂದೇವಂದ್ರೆ ನಮ್ಮ ಊರಿನ ಒಬ್ಬರು ಡೊಳ್ಳಿನ ಕಲಾವಿದರು, ಅವರ ಸಂದರ್ಶನವನ್ನು ಇಂದ ತಗೊಳಕ್ ಬಂದೀವಿ. ಅವರು ಮೊದಲ ಸುಮಾರು ಡೊಳ್ಳಿನ ಪದಗಳನ್ನು ಹಾಡ್ಯಾರ, ಈಗ ಜಸ್ಟ್ ಏನೋ ಬಿಟ್ಟಾರ. ಇವ್ರದ ಹೆಂಗೆ ಜೀವನದ ಡೊಳ್ಳಿನ ಪದಗಳದ ಆಧಾರಿತ ಒಂದು ನಾಲ್ಕು ಮಾತುಗಳನ್ನು ಕೇಳೋಣ ಬರೀ, ಏನಂತಾರ ಅನ್ನೋದು. ನಮಸ್ಕಾರ ರೀ ನಮ್ಮ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಹೆಂಗದೀರಿ?
ಆರಾಮೈತಪ್ಪ.
ಹಾಂ, ಹೆಂಗೇನ ನಿಮ್ಗೆ ಡೊಳ್ಳಿನ ಪದ ಹಾಡೋದು ಅನ್ನೋದು ಹೆಂಗೆ ಇಚ್ಛೆ ಆಯ್ತು ನಿಮ್ಗೆ ಸಣ್ಣಾಗಿದ್ದಾಗ? ಎಷ್ಟು ವರ್ಷ ಹಾಡಿದ್ರಿ?
ಒಂದು 10-18 ವರ್ಷ ಹಾಡಿದಂಗೆ ಮಾಡಿದ್ವು.
ಹಾಂ.
ಅಂದ್ರೆ ಇಲ್ಲಿ ಮಾಳಿಗರಾಯನ ಮ್ಯಾಳ ಇತ್ತು ಮೊದಲು.
ಮೊದಲು.
ಇದ್ದಾಗ ನಾವು ಮಾಳಿಗರಾಯನ ಮ್ಯಾಳ್ನ್ಯಾಗ ಹೋಗ್ತಿದ್ವು.
ಹಾಂ.
ನಮಗೆ ಅವ್ರಿಗೆ ಹೊಂದಾಣಿಕೆ ಆಗಲಿಲ್ಲ.
ಹಾಂ ಹಾಂ
ಈ ನಾಗರಾಳ ಊರಾಗ ಅಮೋಘ ಸಿದ್ಧ ಅನ್ನೋದು ಗೊತ್ತೂ ಇದ್ದಿದ್ದಿಲ್ಲ.
ಹಾಂ ಹಾಂ
ಅಮೋಘ ಸಿದ್ಧನ ಗುರುತು ಮಾಡಿ ಕೊಟ್ಟವ್ರ ನಾವು.
ಹಾಂ ಹಾಂ
ಈಗ ನಮ್ಮ ಜೋಡಿ ಮತ್ತೊಬ್ಬ ಪ್ರಧಾನಿ ಅಂತ ಹೇಳಿದ ಅವೊಬ್ಬ.
ಹಾಂ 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 ಕೇಳ್ಪಟ್ಟೆ ರೀ. ಹಾಂ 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 ಹಾಂ
ಅವ ನಾ ಕೂಡಿ ಮೇಳ ತಯಾರು ಮಾಡಿದ್ವಿ. ಮೇಳ ತಯಾರು ಮಾಡಿ ಒಂದು 10-18 ವರ್ಷ ಹಾಡಿದ್ವು.
ಹಾಂ
ಹಿಂಗೆ ಏನಾರ ಸಂಸಾರದ ಅಡೆತಡೆ ಬಂದ.
ಹಾಂ ನಿಮ್ಗೆ ಹೆಂಗೆ ಹಾಡ್ಬೇಕಂತಂದು ಹೆಂಗೆ ಹೆಂಗೆ ಒಲವು ಬಂತ್ರಿ?
ಈಗ
ನೀವು ಸ್ವಂತಾಗಿ ಮಾಡಿದ್ರಿ ಅಥವಾ ಯಾರೋ ಬೇರೆದವ್ರು ಹಿಂಗೆ ಹಾಡ್ರಿ ಚೆನ್ನಾಗಿರ್ತೈತಿ ನಿಮ್ಮ ಧ್ವನಿ ಅಂತಂದು ಹೇಳಿದ್ರು?
ಇಲ್ಲ ಇಲ್ಲ, ನಮ್ಮ ನಾವು ತಿಳ್ಕೊಂಡ.
ಹಾಂ.
ಅಂದ್ರೆ ಮಾಳಿಗರೇನ ಮ್ಯಾಳ ಇತ್ತಲ್ಲ ಅಲ್ಲಿ ಇಲ್ಲಿ.
ಹಾಂ ಹಾಂ
ಅವರು ನಮ್ಮ ಕರ್ಕೋವಲ್ಲ ಆದ್ರು.
ಹಾಂ
ಕರ್ಕೋವಾರಾದ್ರು ಇನ್ನು ಅವ್ರನ್ನ ಅವರು ಬಿಟ್ಟು ಬೇರೆ ಮ್ಯಾಳಿಗ್ರೇನೆ ಮೇಳ ಮಾಡೋದು ಬೇಡ, ಅಮೋಘ ಸಿದ್ಧ ಮಾರ್ಗ ಹಾಡುನು ನಾವು ಅಂತೇಳಿ ಅಮೋಘ ಸಿದ್ಧ ಮಾರ್ಗ ಮಣಿಮಿ ಮಹಾರಾಜರ ಕಡೆ ಹೋಗಿ ಪದಗಳು ತಂದು ಮುಂದಿಲ್ಲಿ ಕೇರೂರು ಒಡೆಯರ್ ಒಡೆಯರ್ ನಮಗೆ ಭಾಳ ಸಾಥ್ ಮಾಡಿದ್ರು.
ಹ್ಞೂ ಹ್ಞೂ. ಹಾಂ. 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 ಹ್ಞೂ. ಹಾಂ.
ಸರ್ವಸಾಧಾರಣ ಒಂದು 10-15 ವರ್ಷ.
ಹ್ಞೂ.
ಅವಾಗ ನಮಗೇನು ಸೈಕಲ್ ಮೋಟ್ರಲ್ಲಿ ಏನಿಲ್ಲ, ಸೈಕಲ್ ಮ್ಯಾಗ ಹೋಗಿ ಅಲ್ಲಿದ್ದು ಪದ ತರೋದ.
ಹಾಂ ಹಾಂ. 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 ನಿಮ್ಮ ಗುರುಗಳು ಯಾರು?
ಮನ್ಮಿ ಮಹಾರಾಜರು, ಮದಗೊಂಡ ಮಹಾರಾಜ.
ಮದಗೊಂಡು ಮನ್. ಹಾಂ ಹಾಂ ಹಾಂ. ಎಷ್ಟನೇ ಇಸ್ವಿದಾಗ ನೀವು ಹಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ರಿ?
ಸರ್ವಸಾಧಾರಣ ಒಂದು ಇಸ್ವಿ ಇಸ್ವಿ ಎಷ್ಟು ಅಂದ್ರೆ ನಮ್ಮೆಲ್ಲೂ ಡೇಟ್ ಆಫ್
18 2006ದಾಗ.
2006.
18-2006.
ಆರರಿಂದ ಈ ಕಡೆ ನೀವು.
ಈ ಕಡೆ ಚಾಲೂ ಮಾಡಿದ್ವು.
ಹಾಂ ಹಾಂ ಹಾಂ
2018 ತನಕ ಹಾಡಿದ್ವು.
ಹಾಂ ಹಾಂ.
2006 ತನಕ.
ಹಾಂ. 2000
ಹಾಂ,
ಇಸ್ವಿದಿಂದ ಹಿಡ್ಕೊಂಡು 18 ವರ್ಷ ಕಂಪ್ಲೀಟ್ ಮಾಡ್ಯಾರ.
ಮಾಡೀವು.
ಮತ್ತೆ ಮೊದಲು ಯಾವ ಊರಾಗ ಹಾಡಿಕೆ ಐತ್ರಿ ನಿಮ್ದು?
ನಾವೇನ್ರಿ ಇಲ್ಲೇ ಮೊದಲು ಇಲ್ಲಿ ಮಾಳಿಗರನ ಮ್ಯಾಳ ನಾವು ಕೂಡಿ ಇಲ್ಲೇ ಜಾತ್ರೆ ಕೀತ್ರ್ಯಾಗ ಹಾಡ್ಕೋತಿರ್ತಿದ್ದುನ.
ಹಾಂ ಹಾಂ ಹಾಂ.
ಹಾಡ್ಕೋತು ಇಲ್ಲೇ ಸುತ್ತಿನ ಹಳ್ಳ್ಯಾಗ ಹಿಂಗೆ ಹಾಡ್ಕೋತಿರ್ತಿದ್ದು.
ಹಾಂ. ಹಾಂ.
ಮೊಟ್ಟ ಮೊದಲಿಗೆ ಅಂದ್ರೆ ಕೆಂಪಟ್ಟಿಗೆ ನಮಗೆ ಭಂಡಾರ ಕೊಟ್ಟದ್ದು.
ಬಂಡಾರ. ಹಾಂ ಹಾಂ ಹಾಂ.
ಕೆಂಪಟ್ಟಿಗೆ ಒಂದು ಮಾಳಿಗರಾಯನ ಮ್ಯಾಳ ಇತ್ತು.
ಹಾಂ.
ನಮ್ಮ ಮ್ಯಾಳ ಅವಾಗ ಹಿಂಬ್ಯಾಳ ಸರಿ ಇಲ್ಲ, ಮುಂಬ್ಯಾಳ ಸರಿ ಇಲ್ಲ ಹಾಡ್ತಿದ್ದು.
ಹಾಂ ಹಾಂ ಹಾಂ. ಹಾಂ.
ಹಾಡ್ತಿದ್ದು. ಆದರೂ ನಾವು ನಮ್ಗೆ ಮಾಸ್ತರ ಬರಲಿಲ್ಲ ಹೇಳಿಕೆ ಮಾಡಕ್ಕೆ.
ಹಾಂ.
ಅಲ್ಲೊಂದಿಟ್ಟು ಅವ್ರ ತ್ರಾಸ ಮಾಡ್ರಿ ನಮ್ಮನ್ನು.
ಹಾಂ ಹಾಂ.
ಯಾಕೆ ನಮ್ಗೆ ಹೇಳಿಕೆ ಕೇಳಿಕೆ ಮಾಡಕ್ಕೆ ಬರ್ತಿದ್ದಿಲ್ಲ, ನಿಸ್ತ ಹಾಡೋರಷ್ಟ.
ಹೌದು. ಹಾಂ.
ಅವರು ಎಟ್ಟಿ ಮಂದಿ ಒಂದು ಸ್ವಲ್ಪ ಬಿರ್ಸ್ ಮಾಡಿ ಬಿರ್ಸನ ಡೊಳ್ಳು ಕಸ್ಕೊ, ಅದು ನಿಮ್ಮ ಗುರುಗಳು ಯಾರು ತುಂಬ ಹೇಳೇ ಹೋಗು, ಹಿಂಗೆ ಮಾಡ್ರು.
ಹಾಂ. ಹ್ಞೂ. ಹಾಂ ಹಾಂ ಹಾಂ. ಹ್ಞೂ. ಹ್ಞೂ.
12 ಹಾಡ್ತಿದ್ದು.
ಹಾಂ.
ಹಾಡ್ತಿದ್ದು. ಆದರೂ ನಾವು ನಮ್ಗೆ ಮಾಸ್ತರ ಬರಲಿಲ್ಲ ಹೇಳಿಕೆ ಮಾಡಕ್ಕೆ.
ಹಾಂ.
ಅಲ್ಲೊಂದಿಟ್ಟು ಅವ್ರ ತ್ರಾಸ ಮಾಡ್ರಿ ನಮ್ಮನ್ನು.
ಹಾಂ ಹಾಂ.
ಯಾಕೆ ನಮ್ಗೆ ಹೇಳಿಕೆ ಕೇಳಿಕೆ ಮಾಡಕ್ಕೆ ಬರ್ತಿದ್ದಿಲ್ಲ, ನಿಸ್ತ ಹಾಡೋರಷ್ಟ.
ಹೌದು. ಹಾಂ.
ಅವರು ಎಟ್ಟಿ ಮಂದಿ ಒಂದು ಸ್ವಲ್ಪ ಬಿರ್ಸ್ ಮಾಡಿ ಬಿರ್ಸ ಅಂದ್ರೆ ಕೆಂಪಟ್ಟ್ಯಾಗ ಉಪ್ಪಾರವಾಡಿ ಅಂತೇಳಿ ಅಂದು ಒಂದು ಅಲ್ಲಿ ವೀರಭದ್ರ ದೇವ್ರ ಕೆಂಪಟ್ಟಿ ಮೇಳ ಇತ್ತು.
ಹಾಂ. ಹಾಂ. ಹಾಂ ಹಾಂ ಹಾಂ. ನಿಮ್ಮ ಅಪೋಸಿಟ್ ಯಾವ ಮೇಳ ಇತ್ತು ಅವಾಗ? ಕೆಂಪಟ್ಟಿ ಮೇಳ.
ಹ್ಞೂ, ಇತ್ತು.
ಹಾಂ.
11 ಕ್ಯಾನ್ ಬಂದು ಅಲ್ಲಿಗೆ ನಮ್ದು
ಹಾಂ.
ಮ್ಯಾಳ ಬೆಳವಣಿಗೆ ಆಯ್ತು.
ಹಾಂ ಹಾಂ.
ಯಾಕ ಅಲ್ಲಿ ಅವ್ರಿಗೆ ಹಿಂಸೆ ಕೊಟ್ಟಂಗೆ ಮಾಡ್ರಿ ನಮ್ಮನ್ನ.
ಹಾಂ ಹಾಂ ಹಾಂ.
ಕೊಟ್ಟಾಗ ಅಲ್ಲಿಂದ ನಮ್ಗೆ ಮ್ಯಾಳ ಬೆಳವಣಿಗೆ ಆಯ್ತು.
ಹಾಂ. ಹಾಂ.
ನಾವು ಕೇರೂರು ಒಡೆಯರ ಕಡೆ ಹೋಗೋದ, ಅಲ್ಲಿ ನಮ್ಮ ತಾಳ್ಮಟ್ಟಿಗ್ಯಾಗ ಪದ ಕುಂಡುಲ್ ಆದವಪ್ಪ ಅಂದ್ರೆ 8 ದಿವ್ಸಕ್ಕೊಮ್ಮೆ ಅವ್ರದ್ದು ರವಿವಾರ ಗದಿಗೆ ಇರ್ತಿತ್ತು.
ಹಾಂ. ಹಾಂ ಹಾಂ. ಹಾಂ ಹಾಂ.
ಆ ಗದಿಗೆ ಹೋಗಿ ಅಲ್ಲಿ ತಾಲೀಮು ಮಾಡೋರು.
ಹ್ಞೂ. ಹಾಂ ಹಾಂ.
ಅಲ್ಲಿ ತಾಲೀಮು ಮಾಡಿ ತಾಳ್ನ್ಯಾಗ ಪೆಟ್ಟಿನ್ಯಾಗ ಡಗ್ಗಾದಾಗ ಎಲ್ಲ ಅಲ್ಲಿ ಕುಣಿಸಿ ಐದು ಮ್ಯಾಳ ಹೊರಗೆ ತೆಗೆದು ನಾವು.
ಹಾಂ. ಹಾಂ. ಹಾಂ ಹಾಂ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿಂದ ನಿಮ್ಗೆ ಅನುಭವ.
ಅನುಭವ ನಮಗೆ ಒಡೆಯರ್ದ ಪುಣ್ಯ.
ಹಾಂ. ಹಾಂ ಹಾಂ ಹಾಂ.
ಮಹಾರಾಜರು ಪದ ಅಷ್ಟ ಕೊಟ್ಟರು, ಒಡೆಯರ್ ನಮಗೆ ಭಾಳ ಬೆನ್ನೆಲುಬಾಗಿ ನಿಂತಿರು.
ಹಾಂ. ಹಾಂ ಹಾಂ ಹಾಂ.
ಮೇನ್
ಅಂದ್ರೆ ಮುಖ್ಯ ಗಾಯಕರು ಕೂಡ ನೀವು.
ನಾವು
ಹಾಂ. ಸಂಗಡಿಗರು ಬೇರೆ.
ಬೇರೆ ಇದ್ರು. ನನ್ನ ಕೂಡ ಪ್ರಧಾನ ಬುರ್ಗುಂಡಿ ಅಂತ ಇದ್ದ, ಅವನು ಇರ್ತಿದ್ದ.
ಹಾಂ ಹಾಂ ಹಾಂ.
ನನ್ನ ಕೂಡ ಹಾಲು ಕಡಿಮೆ, ಅವ್ನು ಊದಿ ಹೇಳಕ್ಕೆ ಮಾಡಕ್ಕೆ ಅವನು ಇರ್ತಿದ್ದ.
ಹಾಂ. ಹಾಂ ಹಾಂ. ಫಸ್ಟ್ನೇ ಮೊಟ್ಟ ಮೊದಲಿಗೆ ಹಾಡಿದಂಥ ಹಾಡು ಏನಾದರೂ ನಿಮ್ಗೆ ನೆನಪಿದೆ?
ಐತ್ಲೆ.
ಅದನ್ನು ಒಂದೆರಡು ನುಡಿಗಳನ್ನ ಹಾಡ್ಬೋದಾ?
ಒಂದು ನುಡಿ ಬರ್ಬೋದು.
ಹಾಂ, ಅಷ್ಟೇ, ಎಷ್ಟು ಬರುತ್ತೆ ಅಷ್ಟು.
ಗುರುವಿನ ಪೂಜಕ ಪುಷ್ಪ ಪನ್ನೀರ, ಅಂದ ಚಂದದ ಹೂವ ಮಲ್ಲಿಗೆ ಹಾರ, ಗುರುವಿನ ಬಲ್ಲಿ ಸುಸಿಯಾಗಿ ದುಡ್ದವಂಗ ಮುಕ್ತಿ ಇಲ್ಲ ದೂರ. ಅತ್ ಫಸ್ಟ್ನೇ ಪದ ಮಹಾರಾಜರು ಇದು ನಮ್ಗೆ ಕೊಟ್ಟದ್ದು, ಮನಿಮಿ ಮಹಾರಾಜರು ಕೊಟ್ಟಾಗ ನಾವು ಅವ್ರನ್ನೂ ಒಂದು 2 3 4 ಸಲ ನಮ್ಮ ಈ ಕಡೆ ನಾಗರಾಳ್ ಕರ್ಕೊಂಬಂದು ಭಿಕ್ಷಾ ಕೊಡೋದ, ಇನ್ನೂ ಭಿಕ್ಷಾ ಕೊಡತ್ತೇವು, ಗುಡ್ಡಕ್ಕೆ ಕೊಡತ್ತೇವು ಭಿಕ್ಷಾ.
ಹಾಂ. ಹಾಂ ಹಾಂ. ಮದಗೊಂಡ ಮಹಾರಾಜ್ರ? ಹಾಂ ಹಾಂ. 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 ಹಾಂ.
ಈಗೂ ಇಲ್ಲ ಇಲ್ಲ ಅಂದ್ರೆ ಒಂದು 10-15 ಕ್ವಿಂಟಲ್ ಸಕ್ರೆ ಕೊಡ್ತೇವು, 10-15 ಡಬ್ಬಿ ಎಣ್ಣೆ ಬೇಕಾದ್ರೆ ಎಣ್ಣೆ ಕೊಡ್ತೇವು.
ಹಾಂ. ಹಾಂ.
ವರ್ಷ ದಾಸೋಹಕ್ಕೆ ಏನು ಹೋಗೋದು ಹೋಗತಿ
ಹಾಂ ಹಾಂ.
ಹೋಗ್ತೀವಿ.
ಅಲ್ಲಿಂದ ನಿಮ್ದು ಜರ್ನಿ ಸ್ಟಾರ್ಟ್ ಆಯ್ತು.
ಹಾಂ,
ಹಾಂ. ಅಲ್ಲಿಂದನೂ 18 ವರ್ಷ ತನಕ ಎಷ್ಟು ಸಾಂಗ್ ಹಾಡಿರ್ಬೋದು ನೀವು? ಡೊಳ್ಳಿನ ಪದ ಎಷ್ಟು ಹಾಡು ಹಾಡಿದಿರಿ ನಿಮ್ಮ ಲೆಕ್ಕಿಗೆ?
1000 1500 ಹಾಡು ಹಾಡಿರ್ಬೇಕು ನಾವು.
ಹಾಂ, ಎಲ್ಲ ಮ್ಯಾಳ ಜೋಡಿನೂ ಹಾಡು ಹಾಡ್ಯಾರಿ.
ಹ್ಞೂ, ಹಾಡಿವು.
ಹಾಂ.
ಹಳ್ಳೂರು ಸತ್ಯಪ್ಪನ ಕೂಡ ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು ಅಲ್ಲಿ ಸತ್ಯಪ್ಪನ ಕೂಡ ಹಾಡಿದ್ವು.
ಹಾಂ. ಹಾಂ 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 ಹಾಂ. ಹಾಂ ಹಾಂ. ಸರಿ. ಹಾಂ ಹಾಂ.
ಉಟಿಗಿ ರಾಯಪ್ಪನ ಕೂಡ ಇಲ್ಲಿ ಜೋಡ್ಕುರಳಿ ಚಿಕ್ಕೋಡಿ ತಾಲೂಕು ಬೆಳಗಾವಿ ಜಿಲ್ಲಾ ಇಲ್ಲಿ ಉಟಿಗಿ ರಾಯಪ್ಪನ ಕೂಡ ಹಾಡಿದ್ವು.
ಹಾಂ ಹಾಂ. ಹಾಂ. ಹಾಂ.
ನಮ್ಮ ನಾಗರ್ ಮುನ್ನೋಳಿ ರಮೇಶಿನ ಕೂಡ ಸಾಕಷ್ಟು ಸಲ ಹಾಡಿದ್ವು ಅವನು ಕೂಡ.
ಹಾಂ ಹಾಂ. ಹಾಂ ಹಾಂ.
ರಮೇಶಿ ನಮ್ಮದ ಚಲೋ.
ಯಾರು? ನಾಗರಮುನ್ನೋಳಿ ರಮೇಶ್.
ರಮೇಶ್ ಗಿಗ್ಗಿ ರಮೇಶ್ ಅಂತೇಳಿ ಅಂದಿದ್ದ.
ಹಾಂ ಹಾಂ. ಹಾಂ ಹಾಂ.
ಅಲ್ಲಿ ಹಾವೇರಿಗೆ ಕೌಲತ್ಕೊಮ್ಮೆ ಅವ್ರದ ನಮ್ಮ ಮ್ಯಾಳ ಹೋಗಿತ್ತು, ಇಲ್ಲಿ ಸದಲ್ಗಾಕ್ಕೊಮ್ಮೆ ಹೋಗಿತ್ತು.
ಹಾಂ ಹಾಂ.
ಆ ಕಡೆ ಈ ಕಡೆ ಅವ್ರ ನಾವು ಕೂಡಿ ಹಾಡಿದ್ವು.
ಹಾಂ.
ಮುಂದೆ ಅದೇ ಸೊನ್ಯಾಳ ಗೌಡ್ರು ಕೂಡಗೂ ಕೌಲತ್ಕ ಒಂದು ವರ್ಷ ಕೌಲತ್ಕ್ ಹೋದ್ವು.
ಹಾಂ ಹಾಂ. ಎಲ್ಲಿ ಕೌಲ ಸೋನಾಳ್ ಗೌಡ್ರ ಜೋಡಿ, ಅವ್ರ ಜೋಡಿನೂ ಅಡಿಕೆ ಮಾಡ್ಯಾರ.
ಹೋದ್ವು ಸೊನ್ಯಾಳ ಅವ್ರ ಜೋಡಿನ ಅಡ್ಕೆ ಮಾಡೀವಿ
ಹಾಂ ಹಾಂ ಹಾಂ. ಅಂದ್ರೆ ಆಲ್ಮೋಸ್ಟ್ ನೀವು ಎಲ್ಲರ ಜೋಡಿನೂ ಅಡಿಕೆ ಮಾಡಿರಿ.
ಮಾಡಿದೆವು.
ಹಾಂ, ಈಗ ಏನು ಮಾಡ್ತೀರಿ ಅಥವಾ?
ಈಗೆಲ್ಲ ನಮ್ಮ ಸಂಸಾರ ಅರ್ಚನಕ್ಕಾಗಿ ಈಗ ಬಂದಿಟ್ಟಿದ್ದೆವು.
7-8 ವರ್ಷ ಆಯ್ತು.
ಹಾಂ, ನೀವು ಹೋದಂಥ ಗ್ರಾಮದಲ್ಲಿ ಅತ್ಯಂತ ನಿಮ್ಗೆ ಏನಾದ್ರು ಈ ಮ್ಯಾಳದಾಗ ಇಲ್ಲಿ ಬರಬಾರ್ದಾಗಿತ್ತು, ಹಿಂಗ ಅವಮಾನ ಆಯ್ತು ಅಂತಂದು ಯಾವ?
ಅವಮಾನ ಆಗಿದ್ದಂದ್ರೆ ನಮಗೆ ಫಸ್ಟ್ ಕೆಂಪಟ್ಟಿ ಒಂದ.
ಕೆಂಪಟ್ಟಿ.
ಫಸ್ಟ್ ಬಂಡಾರ ಅದ ಹಾಡಕ್ ಹೋಗಿದ್ದು. ಅಲ್ಲೇ ಒಂದು ಅವಮಾನ ಆದದ್ದು. ಇನ್ನೊಂದು ಎಲ್ಲಿಯೂ ಅವಮಾನವೂ ಆಗಿಲ್ಲ. ನಮ್ಮ ಮೊದಲು ಎಲ್ಲಿಯೂ ಬಿದ್ದು ಬಂದಿಲ್ಲ. ಮತ್ತು ಮಾಳಿಗರಾಯ ಅಮೋಘ ಸಿದ್ಧಂತ ಭೇದ ಮಾಡಿನೂ ಹಾಡ್ಲಿಲ್ಲ ನಾವು.
ಹಾಂ ಎಸ್ ಎಸ್
ಏನ ಸಿದ್ಧಾಟಿಗಾಗಿ ವಿಷಯ ಇಡೋದ, ಸಿದ್ಧಾಟಿಗೆ ಕೇಳೋದ, ಬತ್ತು ಬರ್ತೈತಿಪ್ಪ ಅಂತ ಹೇಳೋದ, ಬರ್ಲಿಲ್ಲ ಅಂದ್ರೆ ಬರ್ಲಪ್ಪ ಅಂತ ಹೇಳೋದ. ಇಷ್ಟ ಮಾಡ್ಕೋತ ಬಂದು. ನಾವೇನಪ್ಪ ಅಮೋಘ ಸಿದ್ಧ ಹೆಚ್ಚ, ಮಾಳಿಗರಾಯ ಕಮ್ಮಿ, ಮಾಳಿಗರಾಯ ಹೆಚ್ಚ, ಅಮೋಘ ಸಿದ್ಧ ಕಮ್ಮಿ, ಈ ಭೇದ ಅಂತೂ ಎಲ್ಲಿ ಮಾಡ್ಲಿಲ್ಲ.
ಹಾಂ ಎಸ್.